ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ.
ಪೊಲೀಸ್ ಸರ್ದು ಮಾತೇ ಬೇಡ.
ಇಲ್ಲಿ ಬಂದು ತೋರಿಸಿದಾಗ ಅದು ಜಾಯಿಂಟ್ ಕರೆಕ್ಟ್ ಒಂದು ಎರಡು ನಿಮಿಷಕ್ಕೆ ಅದು ಕೂರಿಸಿದ್ರು.
ನನ್ನ ಜೀವನ ನಿಮಗೆ ಸಮರ್ಪಣ, ಕೈ ಮುಗಿವೆನೋ ನಾರಾಯಣ.
ಒಳ್ಳೇದು ಮಾಡಿ ಹೋಗಿ ಸರ್.
ನಿಮ್ಮ ಸೇವೆಯ ನಿಜ ಆಕರ್ಷಣ, ಶಿರಬಾಗುವೆನೋ ಸಂಕರ್ಷಣ. ವೈದ್ಯೋ ನಾರಾಯಣ ಹರಿ.
ಬೇರೆ ಟೈಟ್ ಆಗ್ಬಿಡುತ್ತೆ ಸರ್. ಆಯಿಲ್ ಹಾಕಿದ್ರೆ ಏನೈತೆ ಆತ ಗಿಡ ಗಿಡ ಒಣಗೋಗ್ಬಿಡುತ್ತೆ, ನೀರ್ ಹಾಕ್ರೆ ಫ್ರೀ ಆ ಥರ.
ಹಾಂ ಹಾಂ ಹಾಂ, ಆಯಿಲ್ ಹಾಕಿ ಫ್ರೀ ಆಯ್ತದೆ. ಹಾಂ ಹಾಂ, ಅದೇ ಹಸಿರ್ಕತ್ತದೆ.
ಇವಾಗ ಇದಕ್ಕೆ ನೀವು ಆಯಿಲ್ ಹಾಕ್ಬೇಕು.
ಹಾಂ ಹಾಂ, ಅದೇ ಅದೇ ಅದನ್ನೇ ಅದಕ್ಕೆ ನೋಡೋಣ ತೋರ್ಸನ್.
ಬೇರಿಂಗ್ ಜಾಮ್ ಆಗ್ಬಿಟ್ಟಿದೆ, ಆಯಿಲ್ ಹಾಕಿದ್ರೆ ಫ್ರೀ ಐತೆ. ಇವ್ರ ಮಾತು ಇವ್ರ ಮಾತು ಅವ್ರ ಮಾತು ಕೇಳ್ಕೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ತಿರುಗಬೇಡಿ. ಆ ತಿರ್ಗಾ ಇನ್ನೊಂದು ಆಪರೇಷನ್ ಮಾಡ್ತೀನಿ ಅಂತಾರೆ.
ಹಾಂ, ಅವ್ರು ಆಗಲ್ಲ ಅಂದವರು ಹೋಗ್ಲಿಲ್ಲ ನಾನು.
ಏನು ಮಾಡ್ಬೇಡಿ, ಇದು ಲೈಫ್ ತಿರ್ಗಾ ಮಾಡಿಸಿ ಹೋದ್ರೆ ನಿಮ್ಗೆ ಕಾಲು ಮುಗೀತು ಮುಗೀತು.
ಹೋಯ್ತು ಅಷ್ಟೇ.
ಸರ್ ಇವ್ರಿಗೆ ಇವ್ರು ನಿಮ್ಮ ಹತ್ರ ಯಾವ ಥರ ಟ್ರೀಟ್ಮೆಂಟ್ ಆಗುತ್ತೆ ಸರ್?
ನಮ್ಮ ಹತ್ರ ಕೊಟ್ರೆ ಇವಾಗ ಇದಕ್ಕೆ ಎಣ್ಣೆ ಕೊಡ್ತೀವಿ.
ಹಾಂ ಹಾಂ
ಮೇನ್ ಎಕ್ಸಸೈಸ್ ಇದು, ಎಕ್ಸಸೈಸ್ ಲೈಟಾಗಿ ಮಸಾಜ್ ಮಾಡ್ಕೋಬೇಕು. ಎಕ್ಸಸೈಸ್ ನಾವು ನಮ್ಗೆ ಇವ್ರ ಕೈನಲ್ಲಿ ಇರೋದು. ಯಾರ ಹತ್ರ ಹೋದ್ರೂ ಅಷ್ಟೇ, ತಿರ್ಗಾ ಆಪರೇಷನ್ ಮಾಡ್ಬೇಕು, ಅವನ ಇನ್ನೊಂದು ಆಪರೇಷನ್ ಮಾಡ್ಬೇಕು, ಏನು ಮಾಡಿದ್ರು ಆಗಲ್ಲ. ಬೇರೆ ಇವಾಗ ಜಾಮ್ ಆಗ್ಬಿಡುತ್ತೆ, ಎಣ್ಣೆ ಹಾಕಿದ್ರೆ ಏನೈತೆ ಫ್ರೀ ಆಗಲ್ಲ. ಆ ಥರ ಇದು ಮನೇಲಿ ಕುತ್ಕೊಂಡು ಎಕ್ಸಸೈಸ್ ಮಾಡೋದು, ನೀಡೋದು, ರಾತ್ರಿ ಹೊತ್ತು ಬೆಳಿಗ್ಗೆ ರಾತ್ರಿ ತಿಗ್ಬೇಕು ಎಣ್ಣೆ. ಈ ಥರ ಮಾಡಿ ವಾಸಿ ಆಗುತ್ತೆ. ಓಕೆ ನೋಡೋಣ ಅದೇ ಹೆಂಗೆ ಮಾಡ್ತೀರಾ.
ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಇದು ಅಮ್ಮಮ್ಮ ಅಂದರೆ ಅಲ್ಲಿ
ಒಬ್ರಿಗೆ ಒಂದೂವರೆ ತಿಂಗಳಲ್ಲಿ ಬಂದ್ಬಿಡುತ್ತೆ, ಒಬ್ರಿಗೆ ಮೂರು ತಿಂಗಳು, ಒಬ್ರು ಆರಾರು ತಿಂಗಳು, ಒಂದೊಂದು ಒಂದು ವರ್ಷ ಆಗ್ಬಿಡುತ್ತೆ. ಬ್ಲಡ್
ಹಾಂ ಹಾಂ ಹಾಂ, ನೋಡಿ ಎಲ್ಲ ಆಯ್ತು, ಅದೆಲ್ಲ ಇದಾಗ್ಬಿಟ್ಟವೆ.
ನೋಡಿ ಹೆಂಗೆ ನಡೀತಾ ಇದೆ.
ಇದು ಇಲ್ಲಿ ಈ ನರ್ತಕ ಮಾಡಿದ್ರು ಓಪನ್ ಅದನ್ನ ನರ ಆಪರೇಷನ್ ಮಾಡಿದಾಗ.
ಎಲ್ಲ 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 ನರಗಳು ನೋಡಿ ಹೆಂಗೆ ಹೆಂಗೆ ಬರ್ತಾಯಿದೆ
ಬ್ಲಡ್ ಸರ್ಕ್ಯುಲೇಷನ್ ಇಲ್ವಾ?
ನೋಡಿ ಇಲ್ಲಿ. ಇಲ್ಲಿ ಮಾಡಿದ್ರೆ ಇಲ್ಲಿ ನೋಡಿ ನೋಡಿ ಇಲ್ಲಿ ಫಾಲ್ಟ್ ಇದೆ ನೋಡಿ ಇಲ್ಲಿ.
ಹಾಂ, ಅಲ್ಲೇ.
ಮೊದಲಿಂದ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದು.
ಎಣ್ಣೆ ಬಣ್ಣ ಹೊಡಿತೀರ ಅದು
ಇಲ್ಲಿ ಅದೇ ಅದೇನಿಲ್ಲ ಸರ್.
ಅಲಾಡ್ಸಿ ಕಾಲು ಇವಾಗ ಚಟ್ಟಾಗ್ಬಿಡ್ತು, ಅಲಾಡ್ಸಿ ಪಾದ ಅಲಾಡ್ಸಿ ಕೆಳಮೆ ಅದಿಲ್ಲ ಇದು ಇದು ಈಗ ಅಲಾಡ್ಸಿ, ಹಿಂಗೆ ಅಲಾಡ್ಸಿ ಅಲಾಡ್ಸಿ ಜಲ್ದಿ ಕೈ ಕೊಡಿ.
ಅಲ್ಲರ್ಸಿ ಕಾಲು ಅಲ್ಲರ್ಸದ
ಇದು ನೋಡಿ ಇಲ್ಲಿ ಇದೆಲ್ಲ ನೋಡ್ಬೇಕು. ಇದು
ಹಾಂ, ಲೊಟ್ ಲೊಟ್ ಅಂತಿದೆ ನೋಡಿ, ಮೂಳೆ ಕಟ್ಟಾಗಿದೆ.
ಮೂಳೆ ಕಟ್ಟಾಗಿರೋದು ಇದು. ಹಾಂ ಗೊತ್ತಾಯ್ತಾ? ಯಾಕಂದ್ರೆ ನಿಮ್ಗೊಂದು ತೋರಿಸ್ತಾ ಇದು, ನಿಮ್ಗೊಂದು ಇದ್ರ ಬಗ್ಗೆ ಬರಬೇಕು.
ಹಾಂ,
ಅಲಾಡ್ಸಿ ಬೆಳ್ಳು ಬೆಳ್ಳು ಅಲಾಡ್ಸಿ ಬೆಳ್ಳು.
ಬೆಲ್ಲ ಅಲ್ಲರ್ಸಿ ಬೆಲ್ಲು ಹಂಗ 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 ಹಿಂಗನ್ನಿ.
ಹಾಂ ಕರೆಕ್ಟಾಗಿ ಹೋಯ್ತು ನೋಡಿ ಒಳ್ಳೆ. ಅದಕ್ಕೆ ಅಲ್ಲಾಡಿಸ್ತಾ ಇರೋದು. ಹಾಂ ಅಲ್ಲಾಡ್ಬಾರ್ದು ಅಷ್ಟೇ, ಸಾಕು ಸಾಕು ಬಿಡಿ. ಫಸ್ಟು ಉಗುರು ಕಟ್ ಮಾಡಿಸ್ಬೇಕು. ಹಾಂ
ಎದುರ್ತಾವ್ರೆ ಅವಾಗೆ.
ಹೇಳಿ, ಎದಳ್ಬೇಡಿ ಎದಳ್ಬೇಡಿ, ಕುತ್ಕೊಳ್ಳಿ
ಅದು ಎಣ್ಣೆ ಹಾಕಿದ್ರೆ ಅವು ಕಮ್ಮಿ ಆಗುತ್ತಾ?
ಹೇಳ್ಕೊಡಿ ಬಾ ತಗ.
ಕುತ್ಕೊಳ್ಳಿ. ಇದಕ್ಕೆ ರಾಜ ಮಹಾರಾಜ ಕುತ್ಕೊಂಡು ಹೋಗಿ ಆದ್ರೆ ಆಗ್ಬಿಡು. ದೇವ್ರು ಒಳ್ಳೇದು ಮಾಡ್ತೀನಿ, ದೇವ್ರ ಇದ್ದಾನೆ. ವಾಸಿ ಎಷ್ಟೇ ಎಣ್ಣೆ ಕೊಡ್ತೀನಿ, ಎಣ್ಣೆ ಎಣ್ಣೆ ಸೋರಕ್ಕೆ, ಆ ಎಣ್ಣೆ ಸೋರಿ ಹಾಕಿ.
ಕಟ್ಟಾಕಿದ ತಕ್ಷಣ ಪವರ್ ಬಂದಿದೆ. ಕಟ್ಟಾಕಿದ ತಕ್ಷಣ ಪವರ್ ಬಂದ್ಬಿಟ್ಟಿದೆ, ಎದ್ದೊಳ್ತಿದ್ದಾರೆ
ಇಲ್ಲ, ಅವ್ರಿಗೆ ಏನಾಗಿದೆ ಗೊತ್ತಾ, ಮೂಳೆ ಕೆಟ್ಟಾಗ್ಬಿಡ್ತಲ್ಲ ಅವ್ರಿಗೆ, ಕಾಲಲ್ಲಿ ಸ್ವಾದಿಲ್ಲ, ಹಂಗಾಗ್ಬಿಡ್ತು. ಇವಾಗ ನಾವು ಪುಣ್ಸಿ ಪ್ರೆಸ್ ಮಾಡಿದ ತಕ್ಷಣ ತಿರ್ಗಾ ಜೀವ ಬಂದ್ಬಿಡ್ತು ಅವ್ರಿಗೆ. ಅದೇ ಖುಷಿಯಿಂದ ಹೋಯ್ತಾರೆ ಅವರು. ಅಲ್ಲಿ ಆಡ್ಕೊಂಬಂದು ನಗ್ತಾ ನಗ್ತಾ ಹೋಯ್ತಾರೆ.
ಎದ್ದೊಳ್ತಿದ್ದಾರೆ ಇವಾಗ ಆಲ್ರೆಡಿ.
ಅಲ್ಲಿ ಕೈ ಬಿಡೋ ನೋಡಿ, ದೇವ್ರು ಒಳ್ಳೇದು ಮಾಡಲಿ.
ಸರಿ ಹೋಯ್ತಾ ಖಾಲಿ ಇವಾಗ? ನೋವಿಲ್ಲ ಇವಾಗ?
ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ.
ಯಾವ ನೀವು?
ಅನೇಕ ನಂಬಡಿ ಅಂತ ಹೊಳೆ ನರಸೀಪುರ.
ಒಳ್ಳೆ ನರಸೀಪುರ. ಹಾ, ಇವಾಗ ಏನು ಬೇರೆ ಗೊತ್ತು, ಬೇರೆ ಗೊತ್ತಮ್ಮ.
ಅನೇಕ ನಂಬಡಿ ಬೇರಿಯ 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 ಮುಕ್ನಳ್ಳಿ ಗೊತ್ತಾ?
ಬೇರೆನಲ್ಲಿ ಒಬ್ರು ಸಕ್ರಂತ ಖಾಲಿದಂತ ಒಬ್ರು ನಮ್ಮ ಇದಿದೆ ಅವ್ರದ್ದು, ಅವರು ಬರ್ತಾರೆ ನಮ್ಮ ಹತ್ರ.
ಹಾ
ಬ್ಯಾಕ್ ಪೇನ್ ಆಗ್ಬಿಡಿತು ಅವ್ರಿಗೆ, ಚಕ್ರ ಎಲ್ಲ ಕೆಟ್ಟವ್ರು ನೋಡಿ ಅವರು ಗೊತ್ತಾ, ಖಾಲಿದಂತ ಅವರು.
ಹಾ ಹಾ
ಹಾ, ನಿಮ್ಗೆ ಏನು ಸಮಸ್ಯೆ?
ಅದೇ ನೋವು ಅಷ್ಟೇ, ಓಡ ಕೂತಾಗ ಏನು ಇರಲ್ಲ, ಓಡಾಡ್ದಾಗ ನೋವುತ್ತೆ.
ಕಡ್ಕ ಕಡ್ಕ ಅಂತ ಬೋಲ್.
ಇಲ್ಲೆಲ್ಲೂ ಇಲ್ಲ, ಬರೀ ಇಲ್ಲಿಂದ.
ನಾನು ನೋಡ್ತೀನಿ. ನೋಡಿದ ಮೇಲೆ ಈ ಜಾಗ ಬಿಡಿ, ಕೈ ತೆಗೀರಿ.
ಹಾ, ಇಲ್ಲಿ ಇಲ್ಲಿ ಇಲ್ಲೇ ಜಾಸ್ತಿ ನೋವು.
ಈ ಜಾಗ ನೋವು ಬರುತ್ತೆ.
ಹ್ಞೂ,
ಓ, ಎಷ್ಟು ದಿನ ಇದು?
ಅದಾಗೆ ಮೂರು ವರ್ಷ ಆಯ್ತು ನಂಗೆ.
ಮೂರು ವರ್ಷ ಏನು ಮಾಡ್ತಿದ್ದೀರಾ?
ಅಲ್ಲಿ ಒಂದ್ಸರಿ ತೋರಿಸ್ದೆ ಕೆ ಆರ್ ನಗರದಲ್ಲಿ, ಅದೇ ಮೂಳೆ ಇದಾಗ ಸವಿತಾ ಇದೆ.
ಯಾಕಂದ್ರೆ ಯಾರ ಹತ್ರ ತೋರಿಸಿದ್ದು?
ಅಲ್ಲಿ ಇವರು ಇದ್ದಾರೆ, ನಮ್ಮ ಮೂಳೆ ಡಾಕ್ಟರ್ ಇದ್ದಾರೆ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇದಾರಲ್ಲ ಅವರು, ಎಂಥದವ್ರ ಹೆಸರು ಇಲ್ಲ ಇಲ್ಲ ಹಿಂದೆನೆ ಅಲ್ಲಿ ತೋರಿಸಿದ್ವಿ.
ಮಯೂರ್ ಖಾನ್ ನಿಮ್ಸಾ?
ಈಗ ಜೆ ಎಸ್ ಎಸ್ ಅಲ್ಲಿ ತೋರಿಸ್ದೆ, ಸ್ಕ್ಯಾನಿಂಗ್ ಮಾಡಿಸಿದಾಗ ಮೂಳೆ ಇದಾಗಿದೆ ಅಂದರು.
ಕಾಲ್ ಮಾಡಿ. ಆ ಹಾ, ಮೂಳೆ ಸೋತ ಬಿಟ್ಟಿದಂತಾರೆ.
ಹಾಂ,
ಆ ಹಾ, ಕಾಲ್ ಮಾಡಿ, ಕಾಲ್ ಮಾಡಿ ಮಟ್ಟಿಗೆ. ಹಾ, ಸಲ ಬಿಡಿ, ಸಲ. ಆ ಹಾ ಹಾ, ಹೇಳಿ ಮೇಲೆ ಚಕ್ಕಂತ. ಬಿ ಪಿ ಶುಗರ್ ನಾವು ನಿಮಗೆ?
ಬಿ ಪಿ ಇದೆ ಅಷ್ಟೇ, ಶುಗರ್ ಇಲ್ಲ.
ಹಾಂ, ಒಳ್ಳೆ ಅವರು ಇಟ್ಕೋತಾರೆ.
ಮನೇಲಿ ಯಾರೂ ಇಲ್ಲ, ಒಬ್ಳೇ ಇರೋದು, ಅದಕ್ಕೆ
ಇದೆಲ್ಲ ಇವ್ರು ಕರ್ಕೊಂಡು ಹೋಗಿ ನಾನು ಕಳ್ಸಿ ಕಳಿಸ್ತೀನಿ ಇವ್ರಿಗೆ. ಯಾರಿಗೆ ಇಲ್ಲಿ ನೋಡಿ ಮೇಲೆ ಇವ್ರು ಮಾಡ್ತಾರೆ.
ಕೆಲಸ ಎಲ್ಲ ಮಾಡ್ಕೊಡ್ತೀಯಾ?
ಮಾಡ್ತಾರೆ ಎಲ್ಲ ನಾವು ತಾಯಿ ಕಳಿಸ್ತೀನಿ. ಕಾಲ್ ಮೇಲೆ ಬರಾಕಿ, ಕಾಲ ಕಾಲ್ ಮಾಡಿ ಚೂರು. ಹಾಂ, ಕಾಲ್ ಮೇಲೆ ಬರಾಕಿ ಬರ ಚೂರು. ಹಾಂ, ಉಲ್ಟಾ ಮನೆ ಬಾಕೊಂಡು ಕೂತ್ಕೊಬಿಡ್ತು ಮನೆಗಳು ಜಲ್ಲಿ ಚಕ್ಕಂತ ಒಳ್ಳೆ ಜೈನ್ ಜಾರಿ ಇರೋದು. ಮೂಳೆ ಸೋದ ಮುಡಿದೆ ಅಂದ್ಬಿಟ್ಟು ಸದಾ ಬಿಡಿ ಕಾಲು
ನೋವು ಏನೋ ನೋವು ಮಾಡಬೇಡಿ ಅಂತ ಬರೀ ಆಯಿಲ್ ಗೀಲ್ ಇದ್ರೆ ಕೊಡಿ ಅಂತ ಅಷ್ಟೇ.
ಕೊಡ್ತೀನಿ, ಸದಾ ಬಿಡಿ. ಹಾ, ಸದಾ ಬಿಡಿ ಕಾಲು. ಹಾ, ಕಾಲು ನೀಡಿ. ಸದಾ ಬಿಡಿ ಪಾದ, ಸದಾ ಬಿಡಿ. ಹೇಳಿ ಚಕ್ಕಂತ. ಇಷ್ಟು ಎದುರ್ತಾ ಇದ್ದೀರಾ ನೀವು? ಐತಲ್ಲ ಕೈ ಕಟ್ಟಿದೆ, ಕಾಲು ಹಿಂಗೈತೆ.
ಬಿಡಿ ಐತಿ ನೋವಿದೆಯಾ?
ಒಂದು ಸ್ವಲ್ಪ ತುಂಬ ಏನಿಲ್ಲ, ಸ್ವಲ್ಪ
ಬಂದು ಬಂದಲ್ಲ ಅವಾಗ ಬಂದಲ್ಲ ಅವಾಗಿಂದ ಇವಾಗ ಹೆಂಗಿದೆ?
ಅಯ್ಯೋ ಸ್ವಲ್ಪ.
ಸೂಪರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಸಲ್ಮಾನ್ ಅಂತ.
ಎಷ್ಟು ವರ್ಷಗಳಿಂದ ನಡ್ಸ್ಕೊ ಬರ್ತಿದ್ದೀರಾ ಸರ್ ಈ ವೃತ್ತಿ ಜೀವನ?
ಇದು ನಮ್ಮ ತಾತ ತಂದೆ ಮಾಡ್ತಾ ಇದ್ರು. ನಾನು ಇವಾಗ ಇಷ್ಟಿದ್ದೆ, ಅವಾಗಿಂದ ಮಾಡ್ತಿದ್ರು. ನಮ್ಮ ತಂದೆಯವ್ರ ಜೊತೆ ಇದ್ದೆ, ನಮ್ಮ ತಮ್ಮ ಇಬ್ರು ಮಾಡ್ತೀವಿ ನಾವು. ನಾವು ನಮ್ಮ ತಮ್ಮ ಎಲ್ಲ ಇಬ್ರು ಮಾಡ್ತೀವಿ.
ನಾನ್ ಕೇಳ್ಪಟ್ಟಾಗೆ ನೀವು ಕೂಡ ಕುಸ್ತಿ ಪಟ್ಟು ಅಂತ ಕೇಳ್ಪಟ್ಟೆ.
ಆ ಚಿಕ್ಕ ವಯಸ್ಸಲ್ಲಿ ಎಲ್ಲ ಮಾಡ್ತಾ ಇದ್ರು, ನಮ್ಮ ತಮ್ಮ ಮಾಡ್ತಾ ಇದ್ರು. ನಾನು ಒಂದು ಸ್ವಲ್ಪ ಈ ಫೀಲ್ಡ್ ಬಂದಲ್ಲ, ಇದು ನಮ್ಮ ತಮ್ಮ ಮಾಡ್ತಾ ಇದ್ರು. ಇದು ಬೋನ್ ಸೆಟ್ಟಿಂಗ್ ನಮ್ದು ಕೆಲಸ ಇರುತ್ತೆ. ಇವಾಗ ಬೆಂಗಳೂರಿಂದ ಬ್ಯಾಕ್ ಪೇನ್, ನೀ ಪೇನ್ ಭಾಳ ಜನ ಬರ್ತಾರೆ. ನಮ್ಮ ಪೊಲೀಸ್ ಸಾರಿಗಳು ಅವರು ಬರ್ತಿದ್ರು. ಮಂಡಿ ನೋವು ಆಗ್ಬಿಡ್ತಾರೆ ಜಾಕೆಟ್ ಟೈಮಲ್ಲಿ. ಅವಾಗ ನಾವೇ ರೆಡಿ ಮಾಡಿದ್ವಿ. ದರ್ಶನ್ ಅವರು ಆಮೇಲೆ ಯಶ್ ಅವರೆಲ್ಲ ಬರ್ತಾರೆ.
ಓಕೆ ಓಕೆ ಸೊ ಈಗ ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಆ, ಒಂದು ನೋವು ಕಾಣಿಸ್ಕೊಂಡಿದೆ ಅಂದಾಗ ಏನೋ ನರ ಉಳುಕಿದೆ, ಇದಕ್ಕೆ ಯಾವ ತರ ಟ್ರೀಟ್ಮೆಂಟ್ ಕೊಡ್ಬಲ್ರಿ ನೀವು ಬಂದು ಅವ್ರಿಗೆ?
ಇವಾಗ ಅವ್ರಿಗೆ ಏನಾಗುತ್ತಂದ್ರೆ, ಇವಾಗ ಇತ್ತೀಚಿನ ದಿವಸ ಜಾಸ್ತಿ back pain L four L five ಸುಮಾರು ಜನ ಬರ್ತಾ ಇದ್ರು.
ಹಾ.
ಫುಡ್ನಲ್ಲಿ ಎಲ್ಲ ಮೇಂಟೈನ್ ಸಣ್ಣಾಗಿ ದೊಡ್ಡ ಬಾಡಿ ಬಿಲ್ಡರ್ ಮಾಡ್ಕೋತಾರೆ. ಪಟ್ ಅಂತ ಓಪನ್ ಆಗುತ್ತೆ. ಡಾಕ್ಟರ್ ಹತ್ರ ಹೋಗ್ತಾರೆ, ಎಮ್ ಆರ್ I ತಗ್ಸಿ, ಹತ್ತು ತಗ್ಸಿ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಗಂಟೆ ಎಮ್ ಆರ್ I doctor ಬರ್ಕೊಡ್ತಾರೆ. ಆಪರೇಷನ್ ಸೊಲ್ಯೂಷನ್ ನಾವು ವಿತೌಟ್ ಆಪರೇಷನ್ ರೆಡಿ ಮಾಡ್ಬೋದು.
ನೀವು ವಿತೌಟ್ ಆಪರೇಷನ್ ರೆಡಿ ಮಾಡ್ಕೊಡ್ತೀರಾ?
ಇನ್ಶಾಲ್ಲ ವಿತೌಟ್ ಆಪರೇಷನ್ ನಾವು ಖಂಡಿತ ರೆಡಿ ಮಾಡ್ತೀವಿ.
ಈಗ ಇನ್ ಕೇಸ್ ಒಂದು ಹಾ
ನಮ್ದು ಟೈಮ್ ಹಿಡಿತದೆ ಸ್ವಲ್ಪ, ಸಡನ್ ಆಗಿ ಒಂದು ಸ್ಟೆಪ್ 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 ಹೋಗೋದಂಗೆ, ಬಟ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಈಗ ಇನ್ ಕೇಸ್ ಒಬ್ಬರಿಗೆ ಆಕ್ಸಿಡೆಂಟ್ ಆಯ್ತು, ಅದು ಮೂಳೆ ಆಚೆ ಕಾಣಿಸಲ್ಲ, ಜಸ್ಟ್ ಒಳಗಡೆ ಬ್ರೇಕ್ ಆಗಿರುತ್ತೆ, ಯಾವ ತರ ಸರ್?
ಅವ್ರು ರೆಡಿ ನಾವು ರೆಡಿ ಮಾಡ್ಕೊಡ್ತೀವಿ. ಬ್ಲಡ್ ಮೂಳೆ ಕಟ್ಟಾಗ್ಬಿಟ್ಟು ಈಚೆ ಬಂದ್ಬಿಟ್ಟೆ ಅದು ಆಪರೇಷನ್.
ಓಕೆ,
ಒಳಗಡೆ ಮಸಲ್ಸ್ ಒಳಗಡೆ ಇದ್ರೆ ನಾವು ಅಲ್ಲಿಗೆ ರೆಡಿ ಮಾಡ್ಕೊಡ್ತೀವಿ. ವಿತೌಟ್ ಆಪರೇಷನ್, ವಿತೌಟ್ ರಾಡ್ ದೇವಗಳಿಂದ ಅವ್ರು ರೆಡಿ ಮಾಡ್ಕೊಡ್ತೀವಿ.
ಮತ್ತೆ ಇನ್ ಯಾವ್ಯಾವ ತರ ಟ್ರೀಟ್ಮೆಂಟ್ ಕೊಡ್ಬಲ್ರಿ ಸರ್?
ಬ್ಯಾಕ್ ಪೇನು, ನೀ ಪೇನು, ಮಂಡಿ ನೋವು, ವಾಯಿದು, ಆಮೇಲೆ ಆರ್ಥರೈಟಿಸ್ ಅಂತ ಬರುತ್ತೆ, ಅದಕ್ಕೆ ಲೇಹ, ಬಾಡಿಯಲ್ಲಿ ವೀಕ್ನೆಸ್ ಇರ್ತದೆ ಅಂಥವ್ರಿಗೆ ಲೇಹ, ಶಕ್ತಿಗೆ ಲೇಹ ಎಲ್ಲ ಕೊಡ್ತೀವಿ. ಎಲ್ಲ ಥರ ಮಾಡ್ಕೊಡ್ತೀವಿ. ನಮ್ಮ ಕೈನಲ್ಲಿ ಆದ್ರೆ ಹ್ಞೂ ಅಂತೀವಿ, ಇಲ್ಲ ಅಂದ್ರೆ ಇಲ್ಲ.
ಈಗ ಓಕೆ, ನೀವು ಯೂಸ್ ಮಾಡೋ ಇದು ಆಯಿಲ್, ಹಾ,
ಆಯಿಲು ಇಲ್ಲಿ ನೋಡಿ, ಈ ಆಯಿಲ್ ನಮ್ದು ದುಬೈ ಹೋಯ್ತದೆ, ಲಂಡನ್ ಹೋಯ್ತದೆ, ಯು ಎಸ್ ಎಲ್ಲ ಹೋಯ್ತದೆ, ಸುತ್ತಮುತ್ತ ಹಳ್ಳಿಗಳಿಗೆ ಹೋಯ್ತದೆ. ಈ ಆಯಿಲ್ ನಮ್ಮ ಈ ಆಯಿಲ್ ತೊಗೊಂಡು ರಾತ್ರಿ ತಿಗ್ಬಿಟ್ಬೇಕು, ಲೈಟಾಗಿ ಮಸಾಜ್ ಮಾಡ್ಕೊಂಡು ಎಲ್ಲೆಲ್ಲಿ ಹೋಗುತ್ತೆ ಲೈಟಾಗಿ ಈ ಥರ ಮಸಾಜ್ ಮಾಡ್ಕೊಂಡು ವಿಸ್ತಾರ ಮಾಡ್ತೀವಿ.
ಯಾವ ತರ ಸರ್ ಆಯಿಲ್ ಅದು?
ಅದೆಲ್ಲ ಗಿಡಮೂಲಿಕೆ ಆಯಿಲ್, ಎಲ್ಲ ಗಿಡಮೂಲಿಕೆ ಎಲ್ಲ.
ಗಿಡಮೂಲಿಕೆಗಳು
ಅದರಲ್ಲಿ ಕಮ್ಮಿ ಅನ್ನೋ ಒಂದು ಸಾವಿರ ಚಿಲ್ಲರೆ ಐಟಮ್ ಇರ್ತದೆ, ರೆಡಿ ಮಾಡ್ತೀವಿ.
ಅದು ನೀವೇ ರೆಡಿ ಮಾಡ್ತೀರಾ ಇಲ್ಲ ಸ್ವಂತ ನೀವೇ ರೆಡಿ ಮಾಡ್ತೀರಾ?
ಸ್ವಂತ ನಾವೇ, ಸ್ವಂತ ನಾವೇ ಎಲ್ಲ ಗಾಡಿಲೆಲ್ಲ ಬರ್ತದೆ. ಅದು ಮೆಡಿಸಿನ್ ಔಷಧಿ ಪೇಸ್ಟ್ ಆಗ್ತದೆ, ಅದು ನಾವು.
ಹ್ಮ್.